ನಮಸ್ಕಾರ. ಕವನ ರಚನೆ ಎಂಬ ಕವನವನ್ನು ಪ್ರಸ್ತುತಿಪಡಿಸುತ್ತಿದ್ದೇನೆ. ಕವನ ರಚನೆ ಬೇಕಿದಕ್ಕೆ ಎಷ್ಟೋ ಕಾಲದ ಸಂಸ್ಕಾರ, ಒತ್ತಡ ಬೇಕು ಒಳಗಿಂದ. ಸುಮ್ಮನೆ ಕೂತವನ ಕೂರಗೊಡದೆ, ನಿಂತರೆ ನಿಲ್ಲಗೊಡದೆ, ತಿವಿ ತಿವಿದು ಹಿಂಸಿಸಿದಾಗ ಬರಬಹುದೇ ಒಂದು ಕವನ? ಎಷ್ಟೋ ಜನ ಬರೆದಿದ್ದಾರೆ ಕವನ, ಎಲ್ಲವೂ ಆಗುವುದಿಲ್ಲ ಅಸಲಿ ಕವನ. ಪ್ರಾಸವೋ ಲಯವೋ ಏನಿರಬೇಕು? ಸಂದೇಶವಿರಬೇಕೆ? ಸಂದರ್ಶನವಿರಬೇಕೆ? ಸ್ವಂತ ದರ್ಶನವೂ ಆಗಬಾರದೇಕೆ? ಹೇಗಿರಬೇಕು ಕವನ? ಓದುಗರಲ್ಲಿ ಭಾವಸ್ಫುರಣವಾಗುವಂತಿರಬೇಕೆ? ಇಲ್ಲ ಭಾವಗೀತೆಯಾಗಿರಬೇಕೆ? ಕನಿಷ್ಠ ಚಿತ್ರಗೀತೆಯಾದರೂ ಆಗಿರಬೇಕೆ? ಕವನದ ಭಾಷೆ ಯಾವುದಿರಬೇಕು? ಶುದ್ಧ ಕನ್ನಡವೋ? ಆಂಡಯ್ಯ ಭಟ್ಟರ ನಡುವೆ ಕಂಗ್ಲೀಷರ ಕಾಟ. ಏನಿರಬೇಕು ಕವನದಲ್ಲಿ? ಕಥನವೋ, ಇತಿಹಾಸವೋ, ಪುರಾಣ ಪ್ರತಿಮೆಗಳು ದಕ್ಕಿಸಲು ಬೇಕಾದ ಸತ್ವವೋ, ತೀಕ್ಷ್ಣ ಚಿಂತನೆಯೋ, ಮೇಲುದನಿಯ ಹುಲಿಯೋ, ತುಂಟತನದ ಹಾಸವೋ? ಕವನ ಹೇಗೆ ಕಾಣಬೇಕು? ನೀಳ್ಗವನವೋ, ನಾಲ್ಕು ಸಾಲಿನ ಚುಟುಕವೋ, ಇನ್ನೂ ಕಡಿಮೆ ಶಬ್ದದ ಕಾವ್ಯವೋ? ಅಬ್ಬಬ್ಬ, ಎಲ್ಲ ಗೋಜಲು. ಸಾಕಿನ್ನು ಕವನದ ಗೋಜು. ಬರೆಯಲಾರೆ ನಾನು ಹೊಸ ಕವನ, ಓದಿದರಾಯಿತು ಖ್ಯಾತ ಕವಿಗಳ ಕವನ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.